Hi, welcome to Vinithavijaykumar_minivlog. ನಾನು ಶನಿವಾರ ಸಂಜೆಯಿಂದ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಪಾಪುನೂ ಮಲ್ಕೊಂಡಿದ್ದ. ನಾನು ಬಟ್ಟೆ ಎಲ್ಲನೂ ಎತ್ತಿಟ್ಕೊಬಿಡೋಣ ಅಂತ ಎಲ್ಲನೂ ಎತ್ತಿಟ್ಕೊತಾ ಇದ್ದೆ. ನಾಳೆ ಭಾನುವಾರ, ಅದರಲ್ಲೂ ಭೀಮನ ಅಮಾವಾಸ್ಯೆ ಇರೋದ್ರಿಂದ ಎಲ್ಲ ಕೆಲಸನೂ ಇವತ್ತೇ ಮಾಡ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿಟ್ಕೊಂಡ್ರೆ ಬೆಳಗ್ಗೆ ಎದ್ದು ಬೇಗ ಪೂಜೆ ಮಾಡೋಕ್ಕೆ ಸರಿ ಹೋಗತ್ತೆ ಅಂತ ಹೇಳಿ ಎಲ್ಲನೂ ಇವತ್ತೇ ರೆಡಿ ಮಾಡಿಕೊಂಡೆ. ನೆಕ್ಸ್ಟು ಪಾಪು ಎದ್ದೊಳಷ್ಟರಲ್ಲಿ ಅವನಿಗೇನಾದರೂ ತಿನ್ನೋಕ್ಕೆ ರೆಡಿ ಮಾಡೋಣ ಅಂತ ಹೇಳಿ ಮಿಲೆಟ್ಸ್ ಸರಿ ಮಾಡ್ಕೊಂಡಿದ್ದೆ. ನಾನು ಹಾಲಲ್ಲಿ ಮಿಕ್ಸ್ ಮಾಡಿಕೊಂಡಿದ್ದೆ. ಇದನ್ನು ನಮ್ಮ ದೊಡ್ಡತ್ತೆಯವರು ಮಾಡಿಕೊಟ್ಟಿದ್ರು ನನಗೆ ಈ ಪೌಡರ್ನ. ಡೈಲಿ ನಾನು ಇದನ್ನು ಪಾಪುಗೆ ಒನ್ ಟೈಮ್ ಕೊಡ್ತೀನಿ. ನಾವೇನು ರಾಗಿ ಸರಿ ಮತ್ತು ಅಕ್ಕಿ ಸರಿ ಮಾಡ್ತೀವೋ ಅದೇ ರೀತಿ ಇದನ್ನು ಮಿಲೆಟ್ಸ್ ಸರಿನ ಮಾಡ್ಕೊಳ್ಳೋದು. ಪಾಪು ಎದ್ದೇಳಷ್ಟರಲ್ಲಿ ಮಾಡ್ಕೊಂಡಿದ್ರೆ ನೀಟಾಗಿ ಹಾರಿರತ್ತೆ ಅಂತ ಹೇಳಿ ಮಾಡಿ ಇಟ್ಕೊಂಡಿದ್ದೆ. ಇನ್ನು ನಮಗೆ ರಾತ್ರಿ ಊಟಕ್ಕೆ ಅಂತ ಹೇಳಿ ಜಜ್ಜಿ ಮೂಲಂಗಿ ಸಾಂಬಾರು ಮಾಡ್ಕೊಂಡಿದ್ದೆ. ನಾನು ಇದನ್ನು ಮಟನ್ ಸಾಂಬಾರು ಹೇಗೆ ಮಾಡ್ಕೋತೀವಿ ಅದೇ ರೀತಿ ಮಾಡ್ಕೊಂಡಿದ್ದೆ. ಒಂದು ಜಾರಿಗೆ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು, ಕಾಯಿ, ಚಕ್ಕೆ, ಲವಂಗ ಮತ್ತು ಸಾಂಬಾರು ಪೌಡರ್, ಅದರಲ್ಲೂ ಮಟನ್ ಸಾಂಬಾರು ಪೌಡರ್ ಹಾಕಿ ಪೇಸ್ಟ್ ಮಾಡಿಟ್ಕೊಂಡೆ. ನೆಕ್ಸ್ಟು ಒಗ್ಗರಣೆಗೆ ಎಣ್ಣೆ ಹಾಕಿ ಈರುಳ್ಳಿ ಮತ್ತು ದಪ್ಪ ಮೆಣಸಿನ್ಕಾಯಿ ಫ್ರೈ ಮಾಡಿ, ನೆಕ್ಸ್ಟ್ ಅದಕ್ಕೆ ಜಜ್ಕೊಂಡಿರುವಂಥ ಮೂಲಂಗಿ ಹಾಕಿ, ನೆನೆಸಿಟ್ಟ ಕಡಲೆಕಾಳು ಹಾಕ್ಕೊಂಡೆ. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ನಾವೇನು ರುಬ್ಕೊಂಡಿದ್ವಿ ಮಸಾಲಾನ ಅದನ್ನು ಹಾಕಿ, ನೀರು ಸಾಂಬಾರಿಗೆ ಎಷ್ಟು ಅಳತೆ ನೋಡಿಕೊಂಡು ಕನ್ಸಿಸ್ಟೆನ್ಸಿನ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ, ಲಾಸ್ಟಿಗೆ ಕುಕ್ಕರ್ದು ಲಿಂಟಲ್ ಕ್ಲೋಸ್ ಮಾಡಿಕೊಂಡು ಒಂದು 3 ವಿಷಲ್ನ ಕೂಗಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಇನ್ನು ನಾಳೆ ಭೀಮನ ಅಮಾವಾಸ್ಯೆ ಇರೋದ್ರಿಂದ ಹೂವು ಮತ್ತು ಹಣ್ಣು ತರೋಣ ಅಂತ ಹೇಳಿ ಅಂಗಡಿಗೆ ಹೋಗಿದ್ದೆ. ಹೂವಿನ ರೇಟಂತೂ ಕೇಳೋಂಗೆ ಇಲ್ಲ, ಎಲ್ಲ ಜಾಸ್ತಿ ಆಗಿಬಿಟ್ಟಿತ್ತು ನಾಳೆ ಭೀಮನ ಅಮಾವಾಸ್ಯೆ ಅಂತ ಹೇಳಿ. ನಾನು ಹಂಗೂ ಹೂವು ಮತ್ತು ಹಣ್ಣು ಎಲ್ಲ ತೊಗೊಂಡು ಮನೆಗೆ ಬಂದೆ. ಮತ್ತು ಒಂದೆರಡು ಗ್ರಾಸರಿ ಐಟಮ್ ಕೂಡ ಬೇಕಾಗಿತ್ತು ಅಂತ ಹೇಳಿ ಅಲ್ಲೇ ಒಂದು ಮಾರ್ಟ್ ಇತ್ತು, ಮಾರ್ಟ್ಗೂ ಹೋಗಿ ಗ್ರಾಸರೀಸ್ ತೊಗೊಂಡು ಬಂದೆ. ನಾನು ಅಲ್ಲಲ್ಲೇ ಗ್ರಾಸರಿ ತೊಗೋತೀನಿ, ತುಂಬ ಜಾಸ್ತಿ ತೆಗೆದು ಇಟ್ಕೊಳ್ಳಲ್ಲ. ಇವತ್ತು ವೆದರ್ ಕೂಡ ಆಚೆ ತುಂಬ ಚೆನ್ನಾಗಿತ್ತು, ಕೂಲಾಗಿತ್ತು. ಒಂದೊಳ್ಳೆ ವಾಕ್ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ.
ಇದು.
ನನ್ನ ಇವತ್ತಿನ ಮಿನಿ ವ್ಲಾಗ್ ಆಗಿರುತ್ತೆ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ. Thank you.